Hi friends, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Chethana Gururaj. ಇದು ನನ್ನ ಮೈಸೂರು ದಸರಾಗೆ ಬಂದಿರೋ ಎಲ್ಲರಿಗೂ ಒಂದು ಇನ್ಫಾರ್ಮೇಷನ್ ವಿಡಿಯೋ ಅಂತ ತಿಳ್ಕೊಬೋದು ನೀವೆಲ್ಲ. ನೋಡಿ ಎಷ್ಟು ನಮ್ಮ ಶಾಂತವಾಗಿದೆ ಮೈಸೂರು ಅಂತ. ಅದೇ ಆಫ್ಟರ್ 4 ಓ ಕ್ಲಾಕ್ ಮೇಲೆ ಎಷ್ಟು ಗಜಿಬಿಜಿ ಅಂತ ಇರುತ್ತೆ ಅಂದರೆ ಬೆಂಗಳೂರಿಗೆ ಮೀರಿಸೋ ಅಂಥವ ಏನಂತಾರೆ ಟ್ರಾಫಿಕ್ ಇರುತ್ತೆ. ಹಾಗಾಗಿ ನಿಮಗೊಂದು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. 4 ಓ ಕ್ಲಾಕ್ ತನಕ ನಮಗೆ ಎಲ್ಲೇ ಓಡಾಡಿದ್ರು ಟೂ ವೇ ಇರುತ್ತೆ. ಆಫ್ಟರ್ 4 ಓ ಕ್ಲಾಕ್ ಆದಮೇಲೆ ನಮಗೆ ಒನ್ ವೇ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಕಡೆಯೂ ಒನ್ ವೇ ಮಾಡ್ತಾರೆ. ಆವಾಗ ತುಂಬಾ ಕಷ್ಟ. ನೋಡಿ ಎಲ್ಲ ಕಡೆ ಹೇಗೆ ಲೈಟಿಂಗ್ಸ್ ಇದೆ ಅಂತ ಸಂಜೆ ನೋಡಬೇಕು, ಅಷ್ಟು ಮಜವಾಗಿರುತ್ತೆ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಒಳ್ಳೆ ಹಬ್ಬ ಹಬ್ಬ ಥರ ಎಲ್ಲ ಬೀದಿ ಬೀದಿಲೂ ಲೈಟಿಂಗ್ಸ್ ಇರುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಮೈಸೂರು. ಬಟ್ ಟ್ರಾಫಿಕ್ ಮಾತ್ರ ಹಾಗೆ ಇರುತ್ತೆ. ಪಾಪ ಪೊಲೀಸವ್ರಿಗೆಲ್ಲ ಕಂಟ್ರೋಲ್ ಮಾಡಿನೇ ಸಾಕಾಗ್ಬಿಡುತ್ತೆ. ಸಿಟಿಗೆ ಸ್ವಲ್ಪ ಕೆಲಸ ಇದೆ ಅಂತ ಬಂದ್ವಿ. ಬಟ್ ನೀವೆಲ್ಲರೂ ಸಿಟಿ ಎಲ್ಲರೂ ಹೋಗ್ತೀವಿ ಅಂದರೆ ನಿಯರ್ ಬೈ ಎಲ್ಲಾದರೂ ನಿಮಗೆ ಮನೆಗೆ ಬರೋ ಕಡೆ ಹಾಕ್ಕೊಂಡು ಗಾಡಿನ ಆಮೇಲೆ ನೀವು ವಾಕ್ ಮಾಡ್ಕೊಂಡು ಎಲ್ಲ ಕಡೆ ಮುಗಿಸ್ಕೊಬಂದರೆ ಆರಾಮಾಗಿ ನೀವು ಹೋಗ್ಬೋದು. ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ. ಇದೊಂದು ಇನ್ಫಾರ್ಮೇಷನ್ ಅಷ್ಟೇ ನಿಮ್ಗೆಲ್ಲರಿಗೂ. ಟ್ರಾಫಿಕಲ್ಲಂತೂ ಒನ್ ವೇ, ನೀವು ಗಾಡಿ ಎಲ್ಲೋ ಹಾಕಿರ್ತೀರ, ನೀವು ಎಲ್ಲೆಲ್ಲೋ ಓಡಾಡಬೇಕಾಗುತ್ತೆ. ಹಾಗಾಗಿ ನಿಯರ್ ಬೈ ಒಂದು ಕಡೆ ಗಾಡಿ ಹಾಕಿ ವಾಕ್ ಮಾಡಿಕೊಂಡು ಹೋಗಿ ನೀವು ಮುಗಿಸ್ಕೊಂಡು ಬರೋದು ಕೆಲಸ ಬೆಟರ್ ಅಂತ ಹೇಳ್ತೀನಿ. ನೋಡಿ, ನಾವು ಹೋಗಿ ಸಂಜೆ ಬರ್ತಾ ಎಷ್ಟು ರಶ್ಶು ಮತ್ತು ಎಲ್ಲ ಕಡೆ ಲೈಟ್ ಆನ್ ಆಯಿತು. ತುಂಬಾ ಚೆನ್ನಾಗಿ ಅನಿಸ್ತು ನೋಡೋಕ್ಕೆ, ಒಳ್ಳೆ ಖುಷಿ ಆಗ್ತಾಯಿತ್ತು. ಈ ರೋಡು ಅಂತೂ ನಮಗೆ ಯುವ ದಸರಾ ಅಂದರೆ ಯುವ ಸಂಭ್ರಮ ಮಾಡಿದ್ರಲ್ಲ ಆ ರೋಡ್ ಬರುತ್ತೆ ಇದು. ತುಂಬಾ ಚೆನ್ನಾಗಿದ್ದು. ಎಲ್ಲಿ ನೋಡಿದ್ರು ಸಣ್ಣ ಪುಟ್ಟದಾಗಾರು ಲೈಟಿಂಗ್ಸ್ ಹಾಕಿದ್ದಾರೆ ರೋಡಲ್ಲಿ. ಅಂದರೆ ತುಂಬ ಮೇನ್ ಸರ್ಕಲ್ಗಳೆಲ್ಲ ತುಂಬ ಗ್ರ್ಯಾಂಡಾಗಿ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಮತ್ತು ಸ್ಟ್ಯಾಚು ಕೂಡ ಥರ ಏನಾದರೂ ಒಂದು ಡಿಸೈನ್ ಮಾಡಿ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನಂತೂ ಅಪ್ಪನ ಜೊತೆ ರೌಂಡ್ ಹೊಡಿತಾನೇ ಇದ್ದೆ, ಹೋಗೋಣ ಅಂದ್ಬಿಟ್ಟು ಹೋಗಿದ್ವಿ. ಸಂಜೆ ಅಂತೂ ಟ್ರಾಫಿಕಲ್ಲಿ ಎಲ್ಲೂ ಓಡಾಡೋಕ್ಕಲ್ಲ, ಎಷ್ಟಾಗುತ್ತೋ ಅಷ್ಟು ಒಳಗಡೆ ರೋಡಲ್ಲೇ ನಾವು ಓಡಾಡ್ತೀವಿ ಮೈಸೂರಲ್ಲಿ. ಈ ಟೈಮಲ್ಲಿ ಮಾತ್ರ ದಸರಾದಲ್ಲಿ ನೋಡಿ ಎಲ್ಲಿ ನೋಡಿದ್ರು ಸರ್ಕಲಲ್ಲಿ ಅಷ್ಟು ಚೆನ್ನಾಗಿ ಲೈಟಿಂಗ್ಸು ಚೆನ್ನಾಗಿ ಕಾಣಿಸ್ತೈತೆ. ಕಣ್ಣಿಗೆ ಒಂದು ಹಬ್ಬ ಥರ ಫೀಲ್ ಆಗುತ್ತೆ ನಮಗೆ. ನಾವು ಹಬ್ಬ ಮಾಡಲಿಲ್ಲ ಅಂದರೂ ಫೀಲ್ ಆಗುತ್ತೆ. ಅಂದರೆ ಯಾರೇ ಕೂಡ ಮೈಸೂರಲ್ಲಿರೋರು ಯಾರು ಹಬ್ಬ ಮಾಡಲ್ಲ ಅಂದ್ರೂ ಈ ಲೈಟಿಂಗ್ಸ್ ನೋಡೇ ಒಂಥರ ಹಬ್ಬದ್ದು ಫೀಲ್ ಆಗುತ್ತೆ ಎಲ್ರಿಗೂ. ತುಂಬಾ ಚೆನ್ನಾಗಿ ಅನಿಸ್ತು. ಮತ್ತು ನಾವು ಇದು ಹೊಸ್ದಾಗಿ ಸಿಟಿಗೆ ಬಂದಿದ್ವಲ್ಲ ಹಾಗೇನೆ ಅಂದ್ಬಿಟ್ಟು ನಾವು ಕುವೆಂಪು ನಗರದಲ್ಲಿ ಹೊಸ್ದಾಗೆ ಮಶ್ರೂಮ್ ದರ್ಬಾರ್ಗೆ ಹೋಗೋಣ ಅಂತ ಹೋದ್ವಿ. ಇದು ಕುವೆಂಪು ನಗರದಲ್ಲಿರೋದು ಹೊಸ ಔಟ್ಲೆಟ್ಟು. ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಅಮ್ಮಂಗೆ ಒಂದ್ಸಲಿ ಟೇಸ್ಟ್ ತೋರಿಸ್ಬೇಕು ಅಂತ ಆಸೆ ಆಗ್ತಾಯಿತ್ತು ನನಗೂ. ಹೋಗಿ ಯಾವಾಗಾರು ಹೋಗ್ತೀನಿ ಅಮ್ಮ, ಅಲ್ಲಿ ಬಂದಾಗ ಸಿಟಿಗೆ ಹೋದಾಗ ತಿನ್ನೋಣ ಅಂತ ಹೇಳಿದೆ. ಅಂದರೆ ಅಗ್ರಹಾರದಲ್ಲಿದೆ ಇದು. ಅದು ಹೊಸ್ದಾಗೆ ಕುವೆಂಪು ನಗರದಲ್ಲಿ ಮಾಡಿದರು. ಅಂದರೆ ಆಫರ್ ಪ್ರೈಸಲ್ಲಿ ಕೊಡ್ತಾಯಿದ್ರು. 50 ಅಂದರೆ 80 ರುಪೀಸ್ ಕಾಂಬೋ ಆಫರ್ನ 60 ರುಪೀಸ್ಗೆ ಕೊಡ್ತಾಯಿದ್ರು. ಅಂದರೆ ಬಿರಿಯಾನಿ, ಗ್ರೇವಿ ಮತ್ತು ಕಬಾಬ್ನ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಟೇಸ್ಟ್ ವೈಸ್ ಮಾತ್ರ. ಇವಾಗ ಪನ್ನೀರ್ ಬಿರಿಯಾನಿ ಕೂಡ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಮತ್ತು ಬೇರೆ ಬೇರೆ ಮಶ್ರೂಮ್ದು ವೆರೈಟಿ ಕೂಡ ಇಲ್ಲಿ ಸಿಗ್ತಾಯಿದೆ. ಮತ್ತು ಕೂತ್ಕೊಂಡು ತಿನ್ಬೋದು. ಇಲ್ಲಿ ಅಗ್ರಹಾರದಲ್ಲಾದರೆ ತುಂಬಾ ರಶ್ ಇರುತ್ತೆ ಮತ್ತು ವೆಹಿಕಲ್ ಪಾರ್ಕ್ ಮಾಡೋಕ್ಕೆಲ್ಲ ಜಾಗ ಸಾಲಲ್ಲ. ಆ್ಯಂಡ್ ಕೂತ್ಕೊಂಡು ತಿನ್ನೋಕ್ಕೆ ಜಾಗ ಇರಲ್ಲ. ಇಲ್ಲಾದರೆ ಕೂತ್ಕೊಂಡು ತಿನ್ಬೋದು ಮತ್ತು ಮಕ್ಳಿಗೂ ಆರಾಮಾಗಿ ತಿನ್ಸ್ಕೊಂಡು ಕರ್ಕೊಂಬರ್ಬೋದು. ಅದೊಂದು ಖುಷಿ ಆಯಿತು ನನಗೆ. ನಮ್ಗೆ ಎರಡೂ ಕೂಡ ಹತ್ರ ಆಗುತ್ತೆ. ನನ್ನ ಹಸ್ಬೆಂಡ್ ಮನೆಯಿಂದ, ಅಮ್ಮನ ಮನೆಯಿಂದ ಎರಡೂ ಕೂಡ ದೂರ ಆಗುತ್ತೆ. ಮತ್ತು ನೋಡಿ ಇಲ್ಲಿ ಯುವ ಸಂಭ್ರಮ ಮಾಡಿದ್ರಲ್ಲ ಅದು ಈ ರೋಡಲ್ಲಂತೂ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತ ನನಗೆ ನೋಡೇ ಖುಷಿ ಆಯಿತು. ಸಿಟಿಗೆ ಹೋಗೋಕ್ಕೆ ಬೇಜಾರು ಈ ಥರ. ಅಂದರೆ ಮೈಸೂರಲ್ಲಿ ನಾವಿದ್ದು ಜಾಸ್ತಿ ಓಡಾಡಲ್ಲ, ಯಾಕಂದರೆ ಟ್ರಾಫಿಕ್ ಒನ್ ವೇ ಮಾಡಿಬಿಡ್ತಾರೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನಾವು ಸಂಜೆ ಒಳಗಡೆನೇ ಕೆಲಸ ಮುಗಿಸ್ಕೊ ಬಂದುಬಿಡ್ತೀವಿ. ಈಗ ಒಂದೊಂದ್ಸಲಿ ಟೈಮ್ ಸಿಕ್ಕಿದಾಗ ಅಪ್ಪ ಬೇಗ ತೋರಿಸ್ತೀನಿ ಅಂತ ಕರ್ಕೊಂಡ್ಬಿಡ್ತಾರೆ ಅವರು. ಹಾಗಾಗಿ ನಮ್ಮ ಅಪ್ಪಂಗೆ ನಾನು thanks ಹೇಳ್ತೀನಿ. ಯಾಕೆಂದರೆ ಎಲ್ಲೇ ಹೋಗಬೇಕು ನಾವು ಬೇಡ ಅಂದರೂ ಅವರೇ ಬಾ ಹೋಗೋಣ ಬಾ ಹೋಗೋಣ ಅಂತಾರೆ. ಅವ್ರು ಯಾವುದೇ ಕಾರಣಕ್ಕೂ ಇವತ್ತು ಬೇಡ ನಾಳೆ ಹೋಗೋಣ ಅಂತ ಯಾವತ್ತೂ ಹೇಳಿಲ್ಲ. ನಾವೇ ಹೇಳ್ತೀವಿ ಅಪ್ಪ ಬೇಡ ಅಪ್ಪ ಇವತ್ತು ಬೇಡ ನಾಳೆ ಹೋಗೋಣ ಅಂತ. ಬಟ್ ಅವ್ರು ಯಾವತ್ತೂ ನಮ್ಗೆ ಆ ಫೀಲ್ ಕೊಟ್ಟೇ ಇಲ್ಲ. ಇವತ್ತು ಹೋಗ್ಬೇಕಂದ್ರೆ ಇವತ್ತೇ ಕರ್ಕೊ ಹೋಗ್ತಾರೆ. ಅದೊಂಥರ ಖುಷಿ, ನಾವು ಲಕ್ಕಿ ಅನ್ಕೋತೀವಿ. Thank you. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you, thanks for watching.